ಹ್ಮ್
ಅನ್ನದಾತ ಒಂದು ಅಕ್ಕಿ ಕಾಳನ್ನ ಬೆಳೆದು ಕೊಡಕ್ಕೆ ಹನ್ನೆರಡು ಲೀಟರ್ ನೀರು ಬೇಕು.
ಹ್ಮ್ ರಿಂಗ್ ಆಯ್ತು, ಕಟ್ ಮಾಡ್ದೆ, ಸರಿ.
ಆದ್ರೆ ಇವತ್ತು ಒಂದು ಮುಷ್ಟಿಯಷ್ಟು ಅನ್ನ ತಿನ್ಲಿಕ್ಕೆ ನಮಗೆ ಎಷ್ಟು ಅನ್ನದಾತ ನಮ್ಗೆ ಕಷ್ಟಪಟ್ಟಿರ್ತಾನೆ ಅನ್ನೋದನ್ನ ಇವತ್ತು ನಾವಿಲ್ಲಿ ಅರ್ಥ ಮಾಡ್ಕೊತಿದೀವಿ. ಪ್ರಕೃತಿ ಇವತ್ತು ಅನ್ನದಾತನ ಮೇಲೆ ಮುಳುಸ್ಕೊಂಡಿದೆ. ಅದ್ರ ಜೊತೆಗೆ ವನ್ಯ ಪ್ರಾಣಿಗಳ ಉಪಟಳ ಇವತ್ತು ಎಲ್ಲೆ ಮೀರಿದೆ. ಎಲ್ಲೆ ಮೀರಿರಂತ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ವನ್ಯ ಪ್ರಾಣಿಗಳ ಉಪಟಳನ ಕಡಿಮೆ ಮಾಡ್ಬೇಕೇ ವಿನಃ ರೈತನ ಜೀವನದ ಜೀವನೋಪಾಯಕ್ಕೆ ಅವನು ಮಾಡ್ಕೊಂಡಿರೋಂತ ಉಪಾಯಗಳಿಗೆ ಕೊಡ್ಲಿ ಏಟು ಕೊಡೋದಲ್ಲ. ಇದಕ್ಕಿಂತ ಹೆಚ್ಚಿನದಾಗಿ ಹೇಳ್ಬೇಕು ಅಂತಂದ್ರೆ ನಾವು ಮಾಡ್ಕೊಂಡಿರೋಂತ ನಮ್ಮ ಸೇವೆ ಮಾಡ್ಬೇಕಿರೋಂತ ಅಧಿಕಾರಿಗಳು ಅನ್ನದಾತನ ಸೇವೆ ಮಾಡ್ದಲೆ ಅವನ ಸಾವಿಗೆ ಕಾರಣರಾಗ್ತಾ ಇದ್ದಾರೆ. ಇವತ್ತು ರೈತರು ಒಂದಲ್ಲ ಒಂದು ಕಾರಣಕ್ಕೆ ಬೆಳೆ ಬಂದ್ರೆ ಸಾಹುಕಾರ, ಬೆಳೆ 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 ನಾಶ ಆದ್ರೆ ಸಾಲಗಾರ, ಸಾಲಗಾರ ಆಗಿ ನೇರಣಿಗೆ ಶರಣಾಗ್ತಾ ಇದ್ದಾರೆ ರೈತರು. ಇದಕ್ಕೆ ಕಾರಣಕರ್ತರಾಗ್ತಾ ಇರೋದು ಅಧಿಕಾರಿಗಳು. ಅಧಿಕಾರಿಗಳು ನಮ್ಮ ಸೇವೆ ಮಾಡ್ಲಿಕ್ಕೆ ಇರದೆ ಹೊರತು ಅಧಿಕಾರಿಗಳ ಸೇವೆಗೆ ರೈತರಿಲ್ಲ. ರೈತರು ಅದನ್ನ ಮನದಟ್ಟು ಮಾಡ್ಕೊಬೇಕು. ಅದಕ್ಕೋಸ್ಕರ ರೈತರಿಗೆ ಏನೇ ತೊಂದರೆ ಆದ್ರೂ ಎಲ್ಲಾ ರೈತರುಗಳು, ಎಲ್ಲಾ ವಿಧದ ರೈತರುಗಳು, ಯಾಕೆಂದ್ರೆ ಒಂದ್ ಎಕರೆ ಇರ್ಲಿ, ಒಂದ್ ಸೆಂಟ್ ಇರ್ಲಿ, ನೂರ್ ಎಕರೆ ಇರ್ಲಿ, ಅವರಿಗೂ ಅನ್ನದಾತ ಅಂತಾನೆ ಕರೆಯೋದು. ಹಾಗಾಗಿ ಇಲ್ಲಿ ತಾರತಮ್ಯ ಇಲ್ಲ. ಮೇಲ್ವರ್ಗ ಅವನಿಗೆ ಅವನ್ ಮೇಲೆ ಇದ್ದಾನೆ, ಇವನ್ ಕೆಳಗೆ ಇದ್ದಾನೆ ಅಂತ. ಅನ್ನ ಕೊಡೋನು ಅನ್ನದಾತ. ಇವತ್ತು ರಕ್ಷಣೆ ಮಾಡ್ತಾ ಇರ್ಬೇಕಾಗಿರೋದು ನಮ್ಮ ಕರ್ತವ್ಯ. ಇದಕ್ಕೆ ರೈತರೇ ಬರ್ಬೇಕು ಅಂತ ಏನಿಲ್ಲ. ಅನ್ನ ತಿನ್ನ ಪ್ರತಿಯೊಬ್ಬನು ಬಂದಿಲ್ಲಿ ನಿಲ್ಬೇಕಿತ್ತು. ಯಾಕೆ ಹೇಳಿ? ಅವನಿಗೆ ರೈತ ಅನ್ನ ಬೆಳ್ಕೊಟ್ಟಿರೋದು. ರೈತಂಗೆ ಕಷ್ಟ ಆದಾಗ ಅನ್ನ ತಿನ್ನ ಪ್ರತಿಯೊಬ್ಬನು ಬಂದಿಲ್ಲಿ ನಿಲ್ಬೇಕು. ಯಾಕೆಂದ್ರೆ ದುಡ್ಡು ತಿಂದು ಬದುಕಕ್ಕಾಗಲ್ಲ, ಅದು ಪ್ರಪಂಚಕ್ಕೆ ಗೊತ್ತಿರೋಂಥ ವಿಚಾರ. ಅದಕ್ಕೆ ನಾವು ಯಾವ ಇನ್ನು ಮುಂದೆ ಒಗ್ಗಟ್ಟಾಗೋಣ. ನಾವು ಅನ್ನ ತಿಂತ ಇದ್ವಿ ಅಂತ ಅಂದ್ರೆ ನಾವು ರೈತರನ್ನ ಋಣ ತೀರಿಸ್ಬೇಕು ಅಂತಂದ್ರೆ ರೈತನಿಗೆ ಕಷ್ಟ ಆದಾಗ ನಾವು ಬಂದು ನಿಲ್ಬೇಕಿಲ್ಲಿ. ಎಂತ ಸಂದರ್ಭ ಆಗ್ಲಿ ರಕ್ತ ಕೊಡೋಣ ಬೇಕಿರೋ ರೈತಂಗೆ. ಅವನು ನೀರ್ ಕೊಟ್ಬಿಟ್ಟು ನೀರಲ್ಲಿ ಬೆಳೆ ಬೆಳೆದ್ಬಿಟ್ಟು ನಮಗೆ ಅನ್ನ ಕೊಟ್ಟಿದ್ದಾನೆ ಅಂದ್ರೆ, ರೈತ ಕಷ್ಟದಲ್ಲಿದ್ದಾನೆ ಅಂದ್ರೆ ನಾವು ರಕ್ತ ಕೊಟ್ಟಾದ್ರೂ ರೈತನ ರಕ್ಷಣೆ ಮಾಡ್ಕೊಬೇಕು. ಅದು ನಮ್ಮ ಕರ್ತವ್ಯ. ನಾವು ತಿಂದಿದ್ದ ಅನ್ನದ ಋಣ ತೀರಿಸ್ಬೇಕು ಅಂತಂದ್ರೆ ಈ ಕೆಲಸ ಮಾಡ್ಲೇಬೇಕು. ಮುಂದೆ ನಾನು ನಾನು ಅಂಗಡಿ ಇಟ್ಕೊಂಡಿದ್ದೀನಿ, ನನಗೇನ್ ಸಮಸ್ಯೆ ಆಗುತ್ತೆ, ನಾನು ಬಿಸ್ನೆಸ್ ಮಾಡ್ತಿದ್ದೀನಿ, ನನಗೇನ್ ಸಮಸ್ಯೆ ಐತೆ ಅಂದ್ರೆ ನಾಳೆ ನೀನ್ ಬಿಸ್ನೆಸ್ ಮಾಡಕ್ಕೆ ರೈತ ಬರ್ಲಿಲ್ಲ ಅಂತ ಅಂದ್ರೆ ನೀನ್ ಅಂಗಡಿ ಇಟ್ಟು ಏನು ಉಪಯೋಗ ಇಲ್ಲ. ಅದನ್ನ ತಿಳ್ಕೊಬೇಕು. ಅಂಗಡಿ ವ್ಯಾಪಾರ ಆಗ್ಬೇಕು ಅಂದ್ರೆ ರೈತ ಬೆಳೆ ಬೆಳಿಬೇಕು. ರೈತ ಬೆಳೆ ಬೆಳಿಲಿಲ್ಲ ಅಂದ್ರೆ ಅಂಗಡಿಲಿ ಏನು ವ್ಯಾಪಾರ ಇಲ್ಲ. ಮುಗಿ ಹಿಡಿದು ಮುಗ್ಲು ಹಿಡಿದು ಬಿಟ್ಟು ಅವನು ಮಾರ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬನು ಎಚ್ಚರಿಕೆಯ ಗಂಟೆ ಇವತ್ತು ನಮಗೆ ಸರ್ಕಾರ ಎಚ್ಚರಿಸ್ತಾ ಇದೆ. ನಾವ್ ಇವತ್ತು ಕೂಡ ಎಚ್ಚರ ಆಗ್ಲಿಲ್ಲ ಅಂದ್ರೆ ನಾಳೆ ನಮ್ಮ ನಮ್ಮ ರೈತರ ಮೇಲೆ ಸಮಾಧಿ ಕಟ್ತಾರೆ. ರೈತ ಸಮಾಧಿ ಕಟ್ಟಿದ ಮೇಲೆ ನಾವೆಲ್ಲ ಸಮಾಧಿ ಒಳಗಡೆ ಒಕ್ಕೊಂಬೇಕಾಗುತ್ತೆ. ಯಾಕೆ ಅನ್ನ ನೀರಿಲ್ದಲೇನೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಮುಂದಿನ ದಿನದಲ್ಲಿ ರೈತರ ಪರವಾಗಿ ನಿಲ್ಲೋಣ, ರೈತರು ಹೋರಾಟಕ್ಕೆ ಬೆಂಬಲ ಕೊಡೋಣ. ಅದಕ್ಕೆ ರೈತರಾಗ್ಬೇಕು ಅಂತ ಇಲ್ಲ, ಬೆಳೆಗಾರ ಆಗ್ಬೇಕು ಅಂತ ಅಲ್ಲ, ಸಾಮಾನ್ಯ ಪ್ರಜ್ಞಾವಂತ ನಾಗರಿಕ ಆಗಿದ್ರೆ ಸಾಕು, ಅವ್ನ್ ಬಂದಿಲ್ಲಿ ನಿಲ್ಬೇಕು ಮುಂದಿನ ದಿನದಲ್ಲಿ. ಅದನ್ನ ಎಲ್ರಿಗೂ ಕೈ ಮುಗಿದು ಕೇಳ್ಕೊಂತೀನಿ. ನಾವು ರೈತರ ಪರವಾಗಿ ಹೋರಾಟ ಮಾಡೋಣ, ರೈತರನ್ನ ಉಳಿಸ್ಕೊಳ್ಳೋಣ. ಈಗ ನಮ್ಮ.
ಈಗಾಗಲೇ ಎಲ್ಲರೂ ಕೂಡ ರೈತರ ಮಹತ್ವ ಏನು, ಹಾಗೆ ಈಗೆಲ್ಲರೂ ಕೂಡ ಅನ್ಕೊಳ್ತಾ ಇರ್ಬೋದು, ಇನ್ನು ಮುಗೀತು, ಇನ್ನೆಲ್ಲರೂ ಕೂಡ ಬಾಗಿಲನ್ನ ತೆಗೆದು ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ ಅಂತ.
ಪಾಪ ನಮ್ಮ Anand Sehwag ಒಂದು ಲೋಟ ನೀರು ಕೊಡು.
ಇಲ್ಲಿ ಯಾವುದೇ ರೀತಿಯ I T B T ಕಂಪನಿಗಳಿಲ್ಲ, ಎಲ್ಲವೂ ಕೂಡ ರೈತನ ಒಂದು ಹಿನ್ನೆಲೆ ಇದೆ.
ಟೀಟ್ ಮಾತ್ರ ಸಾಕಲ್ಲ
ಇಲ್ಲಿ ರೈತನ ಒಂದು ಬೇಸ್ ಆಗಿರೋದ್ರಿಂದ, ರೈ- ರೈತರನ್ನ ಗುರಿ, ರೈತರ ಬೇಸ್ನಿಂದ ಇಲ್ಲೆಲ್ಲವೂ ಕೂಡ ವರ್ಕ್ ಆಗೋದ್ರಿಂದ ಎಲ್ಲರೂ ಕೂಡ ಸಂಜೆ ಆರು ಗಂಟೆವರೆಗೆ ಎಲ್ಲ ಆ, ಅಂಗಡಿ ಮುಂಗಟ್ಟುಗಳನ್ನ ಕ್ಲೋಸ್ ಮಾಡಿ ತಮ್ಮ ಸ್ವಯಂ ಪ್ರೇರಿತವಾಗಿ ನಾವೆಲ್ಲರೂ ಕೂಡ ಈ ಒಂದು ಬಂದ್ಗೆ ಯಶಸ್ವಿಯನ್ನ ಗೊಳಿಸಬೇಕು. ಜೊತೆಗೆ ಈಗ ಫಾರೆಸ್ಟ್ ಆಫೀಸ್ವರೆಗೆ ನಾವೆಲ್ಲರೂ ಕೂಡ ಕಾಲ್ನಡಿಗೆ ಜಾಥಾದ ಮೂಲಕ ಆ, ಹೋಗಿ ಅಲ್ಲಿಗೆ ಆ, ನಮ್ಮ ಒಂದು ಮನವಿಯನ್ನ ಕಾಲ್ನಡಿಗೆ ಮೂಲಕ ಸಲ್ಲಿಸಿ ಬರ್ಬೇಕಾಗಿ
ಅವರೇ ಮಾಡಿರೋ ಅಷ್ಟೇ ಡಿಪಾರ್ಟ್ಮೆಂಟ್ ಅವ್ರು ಬುದ್ಧಿ ಬಿಡತ್ತೆ.
ಕ್ಲೋಸ್ ಮಾಡಲಿಲ್ಲ ಡಿಪಾರ್ಟ್ಮೆಂಟ್ ಅನ್ನ ಕ್ಲೋಸ್ ಮಾಡ್ತಾರೆ.
Police department, forest department.
ಅಲ್ಲಿ.